ಸಿನಿಮಾ ಮಾಡಿದ್ದು.
Perfectionist.
ಹ್ಮ್ ಆಮೇಲೆ ಸರ್ ಸರ್ ಸಂಜಯ್ ದತ್ ಸರ್, ಅವ್ರು ನೋಡೋದಕ್ಕೆ ಮಾತ್ರ ಆ ಥರ ತಾಕತ್ತು ಹಂಗೆ ಕಾಣಿಸ್ತಾರೆ ಸರ್. ಆದ್ರೆ ಅವ್ರ ಒಳಗೆ ಸುನೀಲ್ ದತ್ ಅವ್ರ ಮನಸ್ಸೇ ಯಾವಾಗಲೂ ಇರೋದು ಅವ್ರಿಗೆ. ಅದು ಯಾವಾಗಲೂ ಕಾಣಿಸುತ್ತೆ ಅದು. You can see Sunil Dutt in your heart, sir, all the time. The way you speak to us and very very soft you are, but not in your looks. And Pattaya Pattaya when I first met him in Pattaya actually. ನಂದೊಂದು ಶೂಟಿಂಗ್ ಪಟಾಯಲ್ಲಿ, ಅವ್ರದ್ದು ಶೂಟಿಂಗು. ಇವಾಗ ಸೋ ಗ್ರೇಟ್ಫುಲ್ ಅಂದ್ರೆ ಅವಾಗ ಏನು ಮಾಡಿದ್ರಂದ್ರೆ, ಅವ್ರದ್ದು ಕ್ಯಾರವನ್ ಇತ್ತು. ನಮ್ದು ಕನ್ನಡ ಪ್ರೊಡಕ್ಷನ್ ಅಲ್ಲ, ಕ್ಯಾರವನ್ ಫಾರಿನಲ್ಲಿ ಕೊಡಲ್ಲ ನಮಗೆ.
ಅಲ್ಲ sir, you are the one who introduced caravan to
ಅಲ್ಲಿ caravan
Yes,
ಅದು okay
Kannada film industry ಅಲ್ವಾ?
yes, he was the only one who used to have it.
yeah.
He used to sit down and he used to allow me to use it.
ಹಾ.
ಅಲ್ಲ, ಅವ್ರು ಬೇರೆ ಪ್ರೊಡಕ್ಷನ್ ಬೇರೆ ಪ್ರೊಡಕ್ಷನ್ ಕಳಿಸ್ಕೊಟ್ಟೆ ಅವ್ರಿಗೆ.
Yeah.
ಆಮೇಲೆ ಅಲ್ಲಿ ಅವ್ರು he gave the caravan to me. He didn't even know me then actually. ಅವ್ರು ಕರೆದ್ಬಿಟ್ಟು ದೇದೋ ಕ್ಯಾರವನ್ ಅಂದ್ಬಿಟ್ಟು ಹೋದವರು ಅವರು. Thank you very much, sir. And आपका ಫಸ್ಟ್ ಫಿಲಿಮ್ ಹೀರೋ आपका ವಿಧಾತಾ किया था, and I did that film, your character in Kannada, sir. I played that role actually. ಪಿತಾಮಹ ಅಂತ ನಾನೇ ಆಕ್ಟ್ ಮಾಡಿದ್ದು, ಆ ಕ್ಯಾರೆಕ್ಟರ್ ಆಕ್ಟ್ ಮಾಡಿದ್ದು.
Oh.
So yellow we know each other, sir. We have been there together, knowingly or unknowingly we have been linked from such a long time. ಅದೊಂದು ಖುಷಿ ಕೊಡುವಂಥ ವಿಷಯ. ಬೇಸಿಕಲಿ ಇಲ್ಲ, ಹೇಳಲ್ಲ, ಕ್ಯಾರೆಕ್ಟರ್ ಹೇಳಲ್ಲ ನಾನು.
Prem sir is very scared because you are Satyavati in the film.
character Dhruva
He's Satyavata, <laughs> real life.
ಹತ್ತು ಸರಿ ಬಂದ, ಆದ್ರೆ ಇವತ್ತರೆಗೂ ಕತೆ ಹೇಳಿಲ್ಲ ಕಣೆ ನನಗೆ. ಇವತ್ತರೆಗೂ ನಾನು ಏನು ಮಾಡಿದ್ದೀನಿ ನನಗೆ ನಮ್ಮ ಅಪ್ರಾಣೆಗೂ ಗೊತ್ತಿಲ್ಲ. ಒಂದೇ ಹೇಳಿರೋದು ಅವನು, ನಿಮ್ಗೆ ಯಾಕಣ ನೀವು ಬಂದು ಹೋಗಿ ಅಂದ. ಆಮೇಲೆ ಕೊನೆಗೆ ಪಾರ್ಟ್ ಟು ಅಲ್ಲಿ ಮೇಜರ್ ಆಗಿದೆ ಅಂತ ಇವಾಗ ಒಂದು ಬಾಂಬ್ ಇಟ್ಟವನೆ ನನ್ನ ತಲೆ ಮೇಲೆ. ಅವ್ರನ್ನೆಲ್ಲ ಅದು ಗೊತ್ತಿಲ್ಲ, ಬಾ ಪಾರ್ಟ್ ಟೂ ಅಲ್ಲೇ ಸರ್ ನಿಮ್ದು ಮೇಯ್ನ್ ಅಂತ ಇಟ್ಟವನೆ. Okay, whatever it is. ಒಂದು ದೊಡ್ಡ ಪ್ರೊಡಕ್ಷನ್ನು, ಒಂದು ಕೇವಿನ್ ಅಂತ ಪ್ರೊಡಕ್ಷನ್ನು, ನಮ್ಮ ಸುಪ್ರೀತ್ ಅವರು ಇರ್ತಾರೆ ಅಲ್ಲಿ. ಅವರು ಎಲ್ಲ ಜೊತೆಯಲ್ಲಿ ಬಂದಾಗ, ನಿನ್ನಂಥವ್ರ ಆಸೆ ಕನಸು ಕಂಡಾಗ, ನಮ್ದು ಪಾತ್ರ ಚಿಕ್ಕದಿರಲಿ ಇಲ್ಲದೇ ಇರಲಿ, ನಿಮ್ಮ ಜೊತೆ ಇರೋದು ನಮ್ಮ ಧರ್ಮ ಅನ್ಕೊಂಡು ಬಂದು ಸೇರಿದ್ದೀವಿ ನಾವೆಲ್ಲ. To be with the dream sir. ಎಲ್ಲರೂ ಇರಬೇಕು. ಎಲ್ಲ ನಾವು ಎಷ್ಟು ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತೀವಿ, ನಮ್ಮಿಂದ ಎಷ್ಟು ಒಳ್ಳೇದಾಗುತ್ತೆ ಸಿನಿಮಾ ಅನ್ನೋದು ಗೊತ್ತಿಲ್ಲ. ರಮೇಶ್ ಆಗಲಿ ನಾವಾಗಲಿ, just come with broad mindedness. Okay, ಒಂದು ದೊಡ್ಡ ಪರದೆಯಲ್ಲಿ ಒಂದು ದೊಡ್ಡ ಸಿನಿಮಾ, ನಮ್ಮದೇ ಸಿನಿಮಾ ಅಲ್ಲ, ಫೈನಲ್ ನಮ್ದು ಕನ್ನಡ ಸಿನಿಮಾ ಅಂದಾಗ we should feel happy with that picture ಅನ್ನೋದು ನಮ್ಮ ಖುಷಿ.
ಅಷ್ಟೇ ಅಷ್ಟೇ ಅಷ್ಟೇ.
ಸೊ ಆ ಖುಷಿಯಲ್ಲಿ ಒಬ್ಬ ಡೈರೆಕ್ಟರ್ಗೆ, ಒಬ್ಬ ಕನಸುಗಾರನಿಗೆ ಈ ಕನಸುಗಾರ ಸಾಥ್ ಕೊಡೋದು ಎಷ್ಟು ಮುಖ್ಯ ಬೇಕು ಅಷ್ಟು ಕೊಡಬೇಕು ಅನ್ನೋದಕ್ಕೆ ತುಂಬ ಮೈನಾಗಿ ಬಂದಂಥ ಸಿನಿಮಾ. ಬೇರೆ ಏನೇನು what else what?
ಬೇರೆ ಅದೇ.